ಎಲ್ಲರಿಗೂ ನಮಸ್ಕಾರ. ನಾನು ಪಿ ಎಸ್ ಐ ಇಲ್ಕಲಮ್ಮ ಆ ಎಸ್ ಆರ್ ನಾಯಕ್ ಅಂತೇಳಿ. ನಿಮ್ಮ ಹಳ್ಳಿಗೆ ಮೊನ್ನೆನೂ ಬಂದಿದ್ದೆ ನಾನು, ಈಗನೂ ಬಂದಿದ್ದೀನಿ. ಯಾಕಂತಂದ್ರೆ ನಮ್ಮ ಮನೆ ಮನೆಗೆ ಪೊಲೀಸರು ನಾವು. ಈಗ ನಿಮ್ಮ ಏನೇ ತೊಂದರೆ ಇದ್ರೂ ಕೂಡ ನಮ್ಮ ಬೀಟ್ ಪೊಲೀಸರು ಇದಾರೆ.
ನೀವು ತಳ ಕೊಡ್ರಿ, ತಳ ಕೊಡ್ರಿ. ಅಲ್ಲಿ ಬೋರ್ಡ್ ಬರ್ತಾರೆ ಹಿಂದೆ, ಅದಕ್ಕೆ ತಳ ಕುಂದ್ರಿ.
ಏ ಬರ್ರಿ ತಮ್ಮ, ನೀವು ಬೀಟ್ನವ್ರು ಬರ್ಲಿ.
ಏ ಬೀಟ್ ಬರ್ರಿ. ಇನ್ನು ಏ ಇಲ್ಲ ಬರೋ, ರಾತ್ರಿ ಡ್ಯೂಟಿ ಮಾಡಿ.
ಈಗ ಇವರು ನಿಮ್ದ ನಿಮ್ಮ ಊರಿಗೆ ಬರೋರು ಇವರು. ಇವರೊಬ್ರು ಅವರೊಬ್ರು, ಇವರು ಸುತ್ತಕೊಂಡಾರ ಅಂತೇಳಿ, ಇವರು ಚೂರಿ ಅಂತೇಳಿ. ಇಬ್ರು ನಿಮ್ಮಲ್ಲೇ, ಇವ್ರು ಹವಾಲ್ದಾರ, ಅವ್ರು ಪೊಲೀಸರು. ಇವರು ನಿಮ್ಮ ನಿಮ್ಮ ಏನೇ ಪ್ರಾಬ್ಲಮ್ ಇದ್ರು ನಿಮ್ಮ ಊರಿಗೆ ಅವ್ರು ಯಾವಾಗ್ಲೂ ಸಿದ್ಧರಿರ್ತಾರೆ ಇಪ್ಪತ್ನಾಲ್ಕು ತಾಸು. ಅವ್ರ ಮೊಬೈಲ್ ನಂಬರ್ ತಗೋಬೇಕು.
ಚೂರಿ.
ಆಮೇಲೆ ಅದ್ರೊಳಗೆ ಕಂಟ್ರೋಲ್ ನಂಬರ್ ಐತಿ, ನಂದು ನಂಬರ್ ಹಾಕ್ತಾರ. ಆಮೇಲೆ ನಮ್ಮ ಸ್ಟೇಷನ್ ನಂಬರು ಕೊಡ್ತಾರ, ಒಂದೂರ ಹನ್ನೆರಡು ನಂಬರು ಇರ್ತೈತಿ. ಆ ನಂಬರ್ಗೆ ನಿಮ್ಗೆ ಏನು ಪ್ರಾಬ್ಲಮ್ ಇದ್ರು ಅದಕ್ಕೆ ಕಾಲ್ ಮಾಡ್ಬೇಕು. ನೀವು ಸ್ಟೇಷನ್ಗೆ ಬಂದು ನಾವು ಕಂಪ್ಲೇಂಟ್ ಕೊಡ್ಬೇಕಂತ ಅನ್ನುವಂಗಿಲ್ಲ. ಹ್ಞೂ ಇಲ್ಲಿಂದ ನೀವು ಯಾರೋ ಫೋನ್ ಹಚ್ಚಿದ್ರೆ ಸಾಕು, ನಾವು ಬಂದ್ಬಿಡ್ತೀವಿ. ನಮ್ಮ ಗಾಡಿನೂ ಬರ್ತೈತಿ, ನಮ್ಮ ಮಂದಿನೂ ಬರ್ತಾರ, ನಾವು ಬರ್ತೀವಿ. ಆಮೇಲೆ ನಿಮ್ಗೆ ಏನಾದರೂ ಯಾರಾದರೂ ತೊಂದರೆ ಕೊಟ್ಟರೆ, ಏನಾದರೂ ಪ್ರಾಬ್ಲಮ್ ಆತಂತಂದ್ರೆ, ಊರಾಗ ಹಳ್ಳ್ಯಾಗ ಆಜು ಬಾಜು ಮನೆಯ ಜಗಳ ಇರ್ತಾವೆ, ಏನೇ ಇದ್ರೂ ಕೂಡ ನೀವು ಇಮ್ಮಿಡಿಯೇಟ್ಲಿ ನಮ್ಗೆ ಒಂದೂರ ಹನ್ನೆರಡಕ್ಕೆ ಕಾಲ್ ಮಾಡಬೇಕು. ನಂತರ ಯಾರು ನಿಮ್ಗೆ ಏ ಅದನ್ನ ಬಂಗಾರ ತೊಳೆದು ಕೊಟ್ಟು ತರ್ರಿ, ನಮ್ಗೆ ನಿಮ್ಮ ಬಂಗಾರ ಕೊಡ್ರಿ ಅಂದ ತಕ್ಷಣ ನೀವು ಕೊಟ್ಟು ಬಿಡ್ತೀರಿ. ಅದನ್ನ ಮಾತ್ರ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮೋಸ ಮಾಡ್ತಾರೆ. ಹ್ಞೂ ಅಂತೇಳಿ ತೊಗೋತಾರ, ಅವ್ರು ಡೂಪ್ಲಿಕೇಟ್ ಬಂಗಾರ ನಿಮಗೆ ಕೊಟ್ಟು ನಿಮ್ಮ ಬಂಗಾರ ತೊಗೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ತಾವು ದಯವಿಟ್ಟು ಅದನ್ನ ಇದನ್ನ ಮಾಡಕ್ಕೆ ಹೋಗ್ಬೇಡಿ. ಆಮೇಲೆ ಏನಾರ ಒಂದು ಅಪರಿಚಿತರ ಮನುಷ್ಯರು ಬಂದು ಯಾವುದಾದ್ರೂ ಒಂದು ಏನಾರು ಮಾಹಿತಿ ಕೇಳಿದ್ರೆ ಅದನ್ನೆಲ್ಲ ಕೊಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಬ್ಯಾಂಕಿಂದ ಏನಾರು ಪರ್ಟಿಕ್ಯುಲರ್ ಫೋನ್ ಹಚ್ಚಿ ಕೇಳ್ತಾರೆ, ಏ ನಿಮ್ದು ಒ ಟಿ ಪಿ ಹೇಳ್ರಿ, ನಿಮ್ಮ ಬ್ಯಾಂಕಿಂದ ಅಕೌಂಟ್ ಹೇಳ್ರಿ, ನಿಮ್ದು ಎ ಟಿ ಎಮ್ ಕಾರ್ಡ್ ಹೇಳ್ರಿ ಅಂತೇಳಿ, ಅದನ್ನೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದನ್ನ ಹೇಳಿದ್ರ ನಂತರ ನಿಮ್ ಇರ್ತಕ್ಕಂಥ ದುಡ್ಡನ್ನು ಹೋಗ್ಬಿಡ್ತಾವೆ ನಿಮ್ಮ ಬ್ಯಾಂಕ್ನಾಗ. ನಿಮ್ಗೆ ಏನಾರು ಅಕೌಂಟ್ನಾಗ ಸ್ವಲ್ಪ ಸ್ವಲ್ಪ ರೊಕ್ಕ ಇದ್ರೂ ಹೋಗ್ತಾವೆ, ಅದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಮನ್ಯಾಗ ಯಾವುದೇ ಬಂಗಾರ ಆಗಲಿ ರೊಕ್ಕ ಆಗಲಿ ಇಡಕ್ಕೆ ಹೋಗ್ಬೇಡ್ರಿ. ಬ್ಯಾಂಕ್ ಇರ್ತೈತಿ, ಬ್ಯಾಂಕ್ ಲಾಕರ್ನಾಗ ಇಡ್ರಿ. ನಿಮ್ಮ ಮತ್ತೆ ಫಂಕ್ಷನ್ ಏನಾರು ಇದ್ವು ಅಂದ್ರೆ ಬಂದು ಹಾಕೋರಿ, ಮತ್ತೆ ಹೋಗಿ ಅಲ್ಲಿ ಇಡ್ರಿ. ಆಮೇಲೆ ಎಲ್ಲರೂ ಊರಿಗೆ ಹೋಗ್ಬೇಕಾದ್ರೆ ಆಜು ಬಾಜು ಮನೆಯವ್ರಿಗೆ ಹೇಳಿ, ಆಮೇಲೆ ನಮ್ಮ ಪೊಲೀಸರಿಗೆ ಮಾಹಿತಿ ಕೊಟ್ಟು ಹೋಗಿ ಹೋಗ್ಬೇಕಾತಂದ್ರೆ ನಮ್ಮ ಮನೆ ಕಡೆ ಇರಲ್ಲ, ಸ್ವಲ್ಪ ನೋಡ್ಕೋರಿ ಅಂತೇಳಿ. ಆಮೇಲೆ ಹದಿನೆಂಟು ವರ್ಷದ ಒಳಗಡೆ ಇರ್ತಾರಲ್ಲ, ಅವ್ರಿಗೆ ಮದುವೆ ಮಾಡಬಾರ್ದು. ಹದಿನೆಂಟು ವರ್ಷದ ಒಳಗಡೆ ಇದ್ದಂಥ ಅವ್ರಿಗೆ ಮದುವೆ ಮಾಡಿದ್ರಂತ ಅದು ಅಪರಾಧ ಐತಿ. ಆ ಅದನ್ನ ಲಗ್ನ ಮಾಡಿದವ್ರಿಗೂ ಜೈಲ್ ಅದ. ಲಗ್ನ ಮಾ ಯಾರು ಲಗ್ನ ಮಾಡ್ಸಿರ್ತಾರಲ್ಲ ಅವರು ಹಾಗೆ, ಪೂಜಾರರು ಅವರು, ಲಗ್ನಕ್ಕೆ ಹೋದವರು, ನಂತರ ಆಮೇಲೆ ಅವ್ ಯಾರು ಮದುವೆ ಮಾಡ್ಕೊಂಡಿರ್ತಾನಲ್ಲ ಆ ಹುಡುಗ, ಎಲ್ಲರೂ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ದಯವಿಟ್ಟು ತಾವು ಹದಿನೆಂಟು ವರ್ಷ ಆದ್ಮೇಲೆ ಲಗ್ನ ಮಾಡ್ರಿ. ಹದಿನೆಂಟು ವರ್ಷ ಒಳಗಡೆ ಇರ್ತಕ್ಕಂಥವ್ರಿಗೆ ಯಾರಿಗೂ ಮದುವೆ ಮಾಡಕ್ ಹೋಗ್ಬೇಡ್ರಿ. ಅದು ಎಲ್ಲ ಬಾಲ್ಯ ವಿವಾಹ ಅಂತ ಬರ್ತೈತಿ. ಅಜ್ಜಿ ನಿಮ್ಮ ಕಾಲಾಗ ಮೊದಲಿತ್ತು, ಈಗ ಇಲ್ಲ, ಕಾನೂನು ಭಾಳ ಚಂದ ಬಂದೈತಿ. ಅದಕ್ಕೋಸ್ಕರ ಅದನ್ನ ಮಾಡಕ್ ಹೋಗ್ಬಾರ್ದು. ಹಂಗೇನಾದ್ರು ಮಾಡಿದ್ರೆ ಮತ್ತೆ ಏನಾದ್ರು ಪ್ರೀತಿ ಪ್ರೇಮ ಇಂಥವೆಲ್ಲ ಮಾಡಿದ್ರಂತಂದ್ರೆ ಅದು ಇದ್ರಾಗ ಏನದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಆ ಕೇಸ್ ದಾಖಲಾಗತ್ತೆ. ಪೋಕ್ಸೋ ಕೇಸ್ ಯಾವಾಗ ಬರ್ತದಂದ್ರೆ ಹದಿನೆಂಟು ವರ್ಷ ಒಳಗಡೆ ಇದ್ದಕ್ಕಂಥ ಹುಡುಗಿಯರಿಗೆ ಚುಡಾಯಿಸೋದಾಗ್ಲಿ, ಹುಡುಗರಿಗೆ ಹುಡುಗಿಯರು ಚುಡಾಯಿಸ್ಲಿ, ಹುಡುಗಿಯರಿಗೆ ಹುಡುಗರು ಚುಡಾಯಿಸ್ಲಿ, ಅದನ್ನ ಹದಿನೆಂಟು ವರ್ಷ ಒಳಗಿದ್ದವ್ರಿಗೆ ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೆ ಎರಡೂ ಲಾಗು ಇರ್ತೈತೆ. ಅದಕ್ಕೆ ಪೋಕ್ಸೋ ಕಾಯ್ದೆ ಅದನ್ನ ಲಾಗು ಆಗತ್ತೆ. ಅದಕ್ಕೆ ದಯವಿಟ್ಟು ಆ ರೀತಿ ಯಾರು ಮಾಡಕ್ ಹೋಗ್ಬೇಡಿ. ಮೊಬೈಲ್ದಲ್ಲಿ ಯಾವ್ದಾದ್ರು ಲಿಂಕ್ ಬರ್ತೈತಿ, ಅದನ್ನ ಒತ್ತಿರಿ, ದುಡ್ಡು ಹಾಕ್ರಿ ಅಂತಾರ. ಹಂಗ ದುಡ್ಡು ಹಾಕೋತನ ಹೋಗ್ಕಿರಿ ನೀವು, ಅವೆಲ್ಲ ಮೋಸ ಮಾಡಕ್ ಮಾಡ್ತಾರ. ಅಂಥದ್ದೇನೋ ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಒ ಟಿ ಪಿ ಕೇಳ್ತಾರ, ಒ ಟಿ ಪಿ ಕೊಡ್ರಿ ಅಂದ ತಕ್ಷಣ ನೀವು ಒ ಟಿ ಪಿ ಸಡನ್ ಆಗಿ ಕೊಟ್ಟು ಬಿಡ್ತೀರಿ, ಕೊಡಕ್ ಹೋಗ್ಬೇಡ್ರಿ. ನಾವು ಆ ಬ್ಯಾಂಕು ಈ ಬ್ಯಾಂಕು ಅಂತಾರೆ, ಏನು ದೂರ ಇಲ್ಲ ಬ್ಯಾಂಕ್, ನಿಮ್ಮ ಇಲ್ಲೇ ಐದಾರು ಕಿಲೋಮೀಟರ್ ಆದ್ರೆ ಬ್ಯಾಂಕ್ ಸಿಗ್ತೈತಿ. ಹೋಗಿ ನಿಮ್ಗೆ ಹಿಂಗೆ ಮಾಹಿತಿ ಬಂದಿತ್ತು, ಅದು ಕನ್ಸರ್ಡ್ ಇದ್ದಂತಹ ಇದಕ್ಕೆ ಹೇಳ್ತೈತಿ ಆಫೀಸ್, ಅದು ಇಲಾಖೆಗೆ, ಅದು ಯಾವ ಸಂಬಂಧ ಇರ್ತೈತಿ ಆ ಇಲಾಖೆಗೆ ನಾವು ಲೆಟರ್ ಬರ್ಕೋತೀವಿ. ಆಮೇಲೆ ಮುಂದೆ ನೀವು ಏನಾದ್ರೂ ಇಲ್ಲಿ ಆಜು ಬಾಜು ಹೊಲದ ಸಲಾಗಿ, ಹೊಲ ಬದುವಿನ ಸಲಾಗಿ ಜೀವನೇ ಕಳ್ಕೊತಾರ ಒಬ್ಬೊಬ್ರು. ಅಂಥದ್ದು ಏನಾರ ಇತ್ತಂತಂದ್ರೆ ನೀವು ಕಾನೂನನ್ನು ಕೈಯಾಗ ತೊಗೊಳಕ್ ಹೋಗ್ಬೇಡಿ, ನಮ್ಗೆ ತಿಳಿಸಿದ್ರೆ ನಾವು ಬಂದು ಅದ್ರ ಬಗ್ಗೆ ಏನೈತಿ ವಿಚಾರ ಮಾಡಿ ನಿಮ್ಮ ನ್ಯಾಯನ ನಾವು ಬಗೆಹರಿಸಿ ಕೊಡ್ತೀವಿ. ಆಮೇಲೆ ನೀವು ವಯಸ್ಸಾದವ್ರು ಇರ್ತೀರಲ್ಲ, ನಿಮ್ಗೆ ಯಾರೂ ನೋಡಲಿಲ್ಲ, ಸ್ವಸ್ಥರು ನೋಡಲಿಲ್ಲ, ಮಕ್ಕಳು ನೋಡಲಿಲ್ಲ ಅಂದ್ರೆ ಹಿರಿಯ ನಾಗರಿಕರಂತೆ ನಮ್ಮಲ್ಲಿ ಇರ್ತೈತಿ, ನೀವು ಬನ್ರಿ, ನಿಮ್ಗೇನು ನ್ಯಾಯ ದೊರಕಿಸ್ಕೊಡ್ಬೇಕು ಅದನ್ನು ದೊರಕಿಸ್ಕೊಡ್ತೀವಿ ನಾವು. ಆಮ ಆಯ್ತಿಲ್ಲ? ಹ್ಞೂ, ನಿಮ್ಗೆ ಯಾರೂ ನೋಡಲಿಲ್ಲ ಅಂದ್ರೆ ನೀವು ಕೂಡ ಸ್ವಸ್ಥರಿಗೆ ಅದೇ ಥರ ನೋಡ್ಬೇಕು, ಮಕ್ಕಳ ಥರ. ಮತ್ತು ಅತ್ತಿಗಳಿಗೆ ಅಷ್ಟೇ ಅಲ್ಲ, ಮಕ್ಕಳ ಥರ ಅವ್ರಿಗೂ ನೀವು ನೋಡ್ಕೋಬೇಕು. ಯಾಕಂದ್ರೆ ಅವರು ಏನು ಹಿಂದೆ ತಂದೆ ತಾಯಿ ಕಟ್ಕೊಂಡ್ ಬಂದಿರಂಗಿಲ್ಲ, ಅವರು ನಿಮಗೆ ತಾಯಿ ತಂದೆ ಅಂತ ಅನ್ಕೊಂಡಿರ್ತಾರೆ. ಒಮ್ಮೆ ಹೆಚ್ಚು ಕಡಿಮೆ ಆಗ್ತಿರ್ತೈತೆ ಸಂಸಾರ ಅಂದಮೇಲೆ, ಅದನ್ನು ಸಂಭಾಳ್ಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಇರ್ತೈತಿ, ನಮ್ಮ ಕೆಲ್ಸ ಇರ್ತೈತಿ, ಮಾಡ್ಕೊಂಡು ಹೋಗ್ರಿ. ನಿಮಗೇನಾದ್ರೂ ತೊಂದರೆ ಇತ್ತಂತಂದ್ರೆ ನಮ್ಗೆ ಇಮಿಡಿಯೇಟ್ಲಿ ತಿಳಿಸ್ರಿ. ನಾವು ಯಾವತ್ತೂ ಇಪ್ಪತ್ನಾಲ್ಕು ತಾಸು ನಾವು ಪೊಲೀಸರು ನಿಮ್ಮ ಸೇವೆಗೆ ನಾವು ಬದ್ಧರಾಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ನಮ್ಮ ಪೊಲೀಸರು ಎನಿ ಟೈಮ್ ಬರ್ತಾರೆ, ನಾವು ಮನೆ ಮನೆಗೆ ಪೊಲೀಸರು, ನಿಮ್ಗೆ ಯಾವಾಗ ಇರ್ತಿದ್ರು ನಿಮ್ಮ ಮನೆಗೆ ಬರ್ತೀವಿ. ನಮ್ಮ ಪೊಲೀಸರು ಬರ್ತಾರೆ, ನಮ್ಮ ಆಫೀಸರು ಬರ್ತಾರೆ, ನಾವು ಬರ್ತೀವಿ, ಎಲ್ಲರೂ ಬರ್ತೀವಿ. ಬಂದು ನಿಮ್ಗೆ ಏನು ಬೇಕೋ ಅದನ್ನೆಲ್ಲ ನಾವು ಸಹಾಯ ಮಾಡ್ತೀವಿ. ನಾವು ಯಾವತ್ತಿದ್ರೂ ನಿಮಗೆ ಪ್ರೆಸೆಂಟ್ ಇರ್ತೀವಿ ಅಂತೇಳಿ ಈ ಸಮಯದಲ್ಲಿ ಹೇಳ್ತೀನಿ ನಾನು. ಆಮೇಲೆ ಯಾವುದೇ ತೊಂದರೆ ಆದ್ರೂ ಕೂಡ ನೀವು ಸ್ಟೇಷನ್ಗೆ ಬರೋದು ಅವಶ್ಯಕತೆ ಇಲ್ಲ. ಒಂದೂರ ಹನ್ನೆರಡಕ್ಕೆ ನೀವು ಇದನ್ನು ಮಾಡಿರಿ. ಆಮೇಲೆ ಒಂದು ಏನಾದ್ರೂ ದುಡ್ಡು ಹೋಗೋಕೆ ಚಾಲು ಆಯ್ತು ನಿಮ್ಮ ಎ ಟಿ ಎಮ್ದಿಂದ ನಿಮ್ಮ ಮೊಬೈಲ್ನಿಂದ ಅಂತಂದ್ರೆ ಅವಾಗ immediately one nine three zero call ಮಾಡಬೇಕು. ಸೈಬರ್ ಕ್ರೈಮ್ ಅದು. ಅದಕ್ಕೆ ಇಮಿಡಿಯೇಟ್ ಕಾಲ್ ಮಾಡಿದ್ರಂತಂದ್ರೆ ಹೋಗೋಂಥ ದುಡ್ಡು ಅಲ್ಲೇ ಹೆಲ್ಡಪ್ ಆಕ್ಕವು, ಹೋಗದಂಥವು ಅಲ್ಲೇ ಇರ್ತಾವು. ಮುಂದೆ ನಮ್ಮ ಹತ್ರ ಬಂದ್ರಂದ್ರೆ ನಾವು ದುಡ್ಡು ವಾಪಸ್ ಕಸ್ಕೊಂಡು ಕೊಡ್ತೀವಿ ಅಷ್ಟು. ಅದನ್ನು ಒನ್ ನೈನ್ ತ್ರೀ ಜೀರೋ ನೀವು.